ಅಥಣಿಯಲ್ಲಿ MES ಮತ್ತು ಶಿವಸೇನೆ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಮಹಾರಾಷ್ಟ್ರದ ಬಸ್ಸನ್ನು ತಡೆದು Jai Karnataka ಅಂತ ಹೇಳಿ ಬರಹವನ್ನು ಬರೆಯಲಾಗಿದೆ. ಹೇಗೆ ಜೈ ಮಹಾರಾಷ್ಟ್ರ ಅಂತ ಹೇಳಿ ಕರ್ನಾಟಕದ ಬಸ್ಗಳ ಮೇಲೆ ಸ್ಟಿಕ್ಕರ್ ಅನ್ನು ಅಂಟಿಸುವ ಕೆಲಸವನ್ನ MES ಪುಂಡಾಟಿಕೆ ಮಾಡ್ತಾ ಇದೆಯೋ ಅದರ ವಿರುದ್ಧ ಕರ್ನಾಟಕವೂ ಕೂಡ ಕಮ್ಮಿ ಇಲ್ಲ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಓಡಾಡುವಂತ ಸಂಚರಿಸುವಂತ ಮಹಾರಾಷ್ಟ್ರದ ಬಸ್ಗಳ ಮೇಲೆ Jai Karnataka ಅಂತ ಹೇಳಿ ಬರಹವನ್ನು ಬರೆಯಲಾಗಿದೆ. ಶಿವಸೇನೆ MES ವಿರುದ್ಧ ಘೋಷಣೆಯನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಮನವೊಲಿಸಿ ಬಸ್ಸನ್ನ ಕಳಿಸಿದ್ದಾರೆ. ನೋಡ್ತಾ ಇದ್ದೀರಿ, Jai Karnataka ಅಂತ ಹೇಳಿ ಬಸ್ಸಿನ ಮೇಲೆ ಬರೆಯಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಏಟಿಗೆ ಎದುರೇಟು, ಕ್ರಿಯೆಗೆ ಪ್ರತಿಕ್ರಿಯೆ. ನಾವು ಕರ್ನಾಟಕ ಜನತೆ ಅತ್ಯಂತ ಶಾಂತಿ ಪ್ರಿಯರು. ಆದರೆ ಅದನ್ನೇ ದೌರ್ಬಲ್ಯ ಅಂತ ಅಂದುಕೊಂಡ್ರೆ ಅದಕ್ಕೆ ತಿರುಗೇಟು ಕೊಡುವಂಥ ಸಾಮರ್ಥ್ಯ ನಮಗಿದೆ. ಆ ತಿರುಗೇಟು ಕೊಡುವಂಥ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ Jai Karnataka ಅಂತ ಹೇಳಿ ಅವರಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರ ಕೊಡುವಂಥ, ಅಂದರೆ ಕರ್ನಾಟಕದ ಕನ್ನಡ ಭಾಷೆಯಲ್ಲಿ ಬರಹ, ಬಟ್ ಉತ್ತರ ಕೊಡೋದು ಅವರ ಭಾಷೆ, ಯಾಕಂದರೆ ಅವ್ರು ಬರೆದಿದ್ದಾರೆ, ನಾವು ಬರೆದಿದ್ದೇವೆ ಅಂತ ಹೇಳಿ. ಸೊ ಕರ್ನಾಟಕದ MES ಪುಂಡಾಟಿಕೆಯನ್ನು ನಿಲ್ಲಿಸಬೇಕು, ಇಲ್ಲವಾದರೆ ರಾಜ್ಯಗಳ ಮಧ್ಯೆ ಇರುವಂಥ ಸೌಹಾರ್ದತೆಗೆ ಧಕ್ಕೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕರ್ನಾಟಕದ ಹೋರಾಟಗಾರರು ಕೂಡ ಮುಂದಾಗಿದ್ದಾರೆ. MES ಪುಂಡಾಟಿಕೆ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.